ಹಾಯ್ ಗಾಯ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಆ್ಯಂಡ್ ನಾನು ನಿಮ್ಮ ನಂದು ಕಿರಣ್ ಮಾತಾಡ್ತಿದ್ದೀನಿ. ಇವತ್ತು ತುಳಸಿ ಹಬ್ಬ ಇದೆ. ನಾನು ಮೈಸೂರಲ್ಲೇ ಸ್ಟೇ ಆಗಿದ್ದೀನಿ ಅಮ್ಮ ಮನೇಲಿ. ಒಂದು ವಾರದಿಂದನೂ ಹುಷಾರಿಲ್ಲ ಸ್ವಲ್ಪನೂ. ಸೊ ಕಿರಣ್ ಅವರು ಇದ್ದರು. ಇವತ್ತು ಬೆಳಗ್ಗೆ ತಾನೇ ಅವ್ರು ಬ್ಯಾಂಗ್ಳೂರ್ಗೆ ಹೊರಟರು. ನಮ್ಮನೇಲಿ ತುಳಸಿ ಹಬ್ಬ ಪ್ರತಿ ವರ್ಷ ಗ್ರ್ಯಾಂಡನೇ. ಸೊ ಈ ವರ್ಷ ಹೇಗಾಗುತ್ತೆ ನೋಡೋಣ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ನಮ್ಮ ಮನೇಲಿ ತುಳಸಿ ಹಬ್ಬ ಹೇಗಾಗುತ್ತೆ ತೋರಿಸ್ತೀನಿ.
ನಮ್ಮಮ್ಮ ಬೆಳಗ್ಗೆನೇ ಎಲ್ಲನೂ ಕ್ಲೀನ್ ಮಾಡಿಕೊಂಡು ತುಳಸಿಗೆಲ್ಲ ಪೇಂಟ್ ಹೊಡೆದು ಮತ್ತು ಆರೆಂಜ್ ಕಲರಲ್ಲಿ ಅದೆಲ್ಲ ಡಿಸೈನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ರು ಫ್ರೆಂಡ್ಸ್. ಅದು ನೀವು ನೋಡ್ತಿರ್ಬೋದು, ತುಳಸಿ ಗಿಡದ ಒಳಗಡೆ ನಲ್ಲಿಕಾಯಿ ಗಿಡ ನೆಟ್ಟಿ ಮತ್ತು ಕೃಷ್ಣನ ಇಟ್ಟಿದ್ದಾರೆ. ತುಳಸಿ ಗಿಡ ಒಳಗಡೆ ಏನೋ ಇಡಬೇಕಂತೆ ಅದಕ್ಕೆ. ಮತ್ತು ಹಾಗೆ ಬಳೆ ಕಟ್ಟಿದ್ದಾರೆ, ಮತ್ತು ಅರಿಶಿನ ಕೊಂಬು ಕಟ್ಟಿದ್ದಾರೆ. ಏನೋ ಅದೆಲ್ಲ ಕಟ್ಟಬೇಕನ್ಸುತ್ತೆ, ಅದೆಲ್ಲ ಕಟ್ಟಿದ್ದಾರೆ. ಆಮೇಲೆ ಹೂವಲ್ಲಿ ಡೆಕೋರೇಟ್ ಮಾಡ್ತಿದ್ದಾರೆ. ಯಾಕೆಂದರೆ ನಮ್ಮಮ್ಮಗೂ ತುಳಸಿ ಹಬ್ಬ ಅಂದರೆ ತುಂಬ ಇಷ್ಟ. ಪ್ರತಿ ವರ್ಷವೂ ಇದೇ ಥರನೇ ಡೆಕೋರೇಟ್ ಮಾಡ್ತಾರೆ. ನೋಡಿ, ಹೂವು ಹಾಕ್ತಿದ್ದಾರೆ. ಹೂವು ಎಲ್ಲ ಹಾಕಾದ್ಮೇಲೆ ದೀಪಗಳು, ಪ್ಲಾಸ್ಟಿಕ್ ದೀಪಗಳು ಬರುತ್ತಲ್ಲ, ಅದು ಒರ್ಜಿನಲ್ ಅಲ್ಲ, ಜಸ್ಟ್ ಲೈಟಿಂಗ್ಸು. ಅದನ್ನು ನೀಟಾಗಿ ಸೆಟ್ ಮಾಡಿದ್ದಾರೆ. ಕಿಟಕಿ ಮೇಲೆ ಎರಡು ಸಾಲಿಟ್ಟಿದ್ದಾರೆ, ಮತ್ತು ಕೆಳಗಡೆ ಕೂಡ ಫುಲ್ಲು ಲೈಟಲ್ಲೇ ಡೆಕೋರೇಟ್ ಮಾಡಿದರು. ಮತ್ತು ತುಳಸಿಗೂ ಹಾಕಿದ್ದಾರೆ ನೋಡಿ. ಅದು ಬೆಳಗ್ಗೆ ಅಲ್ವಾ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ, ನೈಟಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ನಮ್ಮಮ್ಮಂಗೆ ಹೇಳ್ತಿದ್ದೆ, ಟೈಮ್ ಅವಾಗ ಇನ್ನೂ ಎರಡೂವರೆ ಆಗಿತ್ತು. ಎರಡೂವರೆಗೆ ಏನಕ್ಕೆ ಮಾಡ್ತಿದ್ದೀರಾ, ಇನ್ನೂ ಆರೂವರೆಗಲ್ವಾ ಪೂಜೆ ಮಾಡೋದು ಅಂತ. ನಮ್ಮಮ್ಮ ಇನ್ನು ಮನೆ ಕೆಲಸನೂ ನಂಗೆ ತುಂಬ ಐತೆ, ಮತ್ತು ದೇವ್ರ ಕೆ ದೇವ್ರ ಸಾಮಾನ್ದು ಕೆಲಸ ಐತೆ ಅಂತ ಅಂತ ಇದ್ರು. ಅಷ್ಟರಲ್ಲಿ ನಮ್ಮ ಅಕ್ಕ ವೀಡಿಯೋ ಕಾಲ್ ಮಾಡಿದ್ಲು. ನಮ್ಮ ಅಕ್ಕಂಗೂ ತೋರಿಸ್ತಾ ಇದ್ರು ಹೆಂಗೆ ಮಾಡಿದ್ದಾರೆ ಅಂತ. ಮತ್ತು ಅವಳು ಅವ್ರ ಮನೇಲಿ ಮಾಡ್ತಿದ್ಲು, ಅವಳು ತೋರಿಸ್ತಾ ಇದ್ಲು ವೀಡಿಯೋ ಕಾಲಲ್ಲಿ, ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ನೋಡಿ, ನೀವು ನೋಡ್ತಿರ್ಬೋದು, ಇಬ್ಬರು ಅವ್ರವ್ರ ಮನೇಲಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಾನೇ ಬೆಂಗಳೂರು ಮನೇಲಿ ಮಾಡೋದು ಮಿಸ್ ಆಯಿತು ಈ ಸಲ, ಯಾಕಂದರೆ ನಂಗೆ ತುಂಬ ಹುಷಾರಿಲ್ದೇ ಇರೋ ಕಾರಣ ನಾನು ಮಾಡೋಕ್ಕಾಗಲಿಲ್ಲ. ಇಲ್ಲೇ ಕೈ ಮುಕ್ಕೊಳ್ಳೋಣ ಅಂತ ನಾನು ಇಲ್ಲೇ ಉಳ್ಕೊಂಬಿಟ್ಟೆ. ಆಮೇಲಿಂದ ಅದೇ ಅವಳು ಹೇಳ್ತಾ ಇದ್ಲು, ತೋರಿಸ್ತಾ ಇದ್ಲು, ಓಕೆ ಅಂತ ಅಂದ್ಕೊಂಡು ಮನೆ ಒಳಗಡೆ ಹೋದ್ವಿ. ನಮ್ಮಮ್ಮ ದೀಪಗಳು ಇನ್ನೂ ರೆಡಿ ಮಾಡ್ತಿದ್ರು. ನೋಡಿ, ಎಷ್ಟೊಂದು ದೀಪಗಳು. ಆ್ಯಕ್ಚುಲಿ ಮಣ್ಣು ದೀಪನೂ ಹಚ್ತಾರೆ, ಅದ್ರ ಜೊತೆ ಡಿಸೈನ್ಗೆ ನೋಡಿ ಈ ಥರ. ಇದು ಮೀಶೋಲಿ ಆರ್ಡರ್ ಮಾಡಿರೋದು. ಎಷ್ಟು ಚೆನ್ನಾಗಿದೆ ದೀಪ, ನಂಗೆ ತುಂಬ ಇಷ್ಟ ಆಯಿತು. ನಾನು ಒಂದು ತೊಗೊಬೇಕು ನಮ್ಮ ಮನೆಗೆ ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಮಧ್ಯ ಲೋಟಸ್ ಇಟ್ಟು ಮಾಡೋದು. ನಮ್ಮಮ್ಮ ಅದೆಲ್ಲ ರೆಡಿ ಮಾಡ್ಕೊತಿದ್ರು. ಮತ್ತು ನಲ್ಲಿಕಾಯಲ್ಲಿ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಅಷ್ಟರಲ್ಲಿ ಸಿರಿ ಮಲ್ಕೊಂಡಿದ್ಲು, ಮಲ್ಕೊಂಡಿದ್ಲು. ನೋಡಿ ಅವಳು ಎಷ್ಟು ಮಾತಾಡ್ತಾಳೆ ಅಂತ.
ಯಾ ಹ್ಞೂ
ದಿದ್ದಿ ಮಾಡಿ ಹೊಸಬತ್ತಿ ಹಾಕಿ ಇದುಗೆ ಮಾಮಿಗೆ ಪೂಜೆ ಮಾಡಿ ಆಮೇಲೆ ಬಕತಿ.
ಹ್ಞೂ ಹ್ಞೂ ಹೌದಾ? ವಾವ್, ಪಟಾಕಿ ಹೆಂಗ್ ಹೊಡಿತೀಯಾ? ಪಟಾಕಿ ಹೆಂಗ್ ಸೌಂಡ್ ಮಾಡುತ್ತೆ?
ಡುಮ್ ಡುಮ್ ಡುಮ್.
ಅಯ್ಯೋ, ಭಯ ಆಗುತ್ತಾ ನಿಂಗೆ?
ಇಲ್ಲ.
ಭಯ ಆಗಲ್ವಾ ನಿಂಗೆ? ಏನು ಬೇಕು ಇವಾಗ? ಅಂಗಡಿಗೆ ಹೋಗೋಣ, ಏನು ಬೇಕು ನಿಂಗೆ?
ದುಡ್ಡು.
ದುಡ್ಡು ಲೇಸು.
ಹ್ಞೂ.
ನೋಡು, ಸ್ಮೈಲ್ ಮಾಡು ನನ್ನ ನೋಡು. ನಿಂಗೆ ಯಾರಿಷ್ಟ?
ಇಷ್ಟ.
ನೀನು ಯಾರ ಮಗಳು?
ಅದಕ್ಕೆ
ನಿನ್ ಚಿಕ್ಕಿ ಅಂದ್ರೆ ಎಷ್ಟಿಷ್ಟ?
ತಾಶಿಷ.
ಎಷ್ಟಿಷ್ಟ?
ತಾಶಿಷ.
ತೋರ್ಸು ನನ್ನ ನೋಡು, ಎಷ್ಟಿಷ್ಟ?
ತಾಶಿಷ.
ಹೌದಾ?
ಶೂಟು ಶೂಟು
ಹ್ಞೂ ಹಂಗಂದ್ರೆ ಫೋಟೋ ಫೋಟೋ ಪೋಸ್ ಕೊಡು, ಫೋಟೋ ತೆಗಿತಾ ಇದ್ದೀನಿ.
ಶೋಟೋ ಶೋಟೋ ಶೋಟ್ ಹ್ಮ್
ನೋಡಿ ಫ್ರೆಂಡ್ಸ್, ಅವಳು ಹೆಂಗೆ ಪೋಸ್ ಕೊಡ್ತಿದ್ದಾಳೆ ಈ ವಯಸ್ಸಿಗೆ, ಇನ್ನೂ ಎರಡು ಮುಕ್ಕಾಲು ವರ್ಷ. ಹಾಂ, ನೆಕ್ಸ್ಟ್ ಪೋಸ್. ಹ್ಞೂ ನೆಕ್ಸ್ಟ್. ಹ್ಞೂ ಆಮೇಲೆ ಆಮೇಲೆ ಅದು ಪೋಸ್ ಆ ಕಡೆ ನೋಡ್ತಿರೋದು.
ಬೋಬಲೆ
ಸೊ ಫೈನಲಿ ಪೂಜೆಗೆಲ್ಲ ರೆಡಿ ಆಗಿದೆ. ನೈವೇದ್ಯ ಮತ್ತು ಬಂದವರಿಗೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಎಲ್ಲ ರೆಡಿ ಆಗಿದೆ ಫ್ರೆಂಡ್ಸ್. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆಯಿತು. ಇವಾಗ ತುಳಸಿಗೆ ಪೂಜೆ ಮಾಡಬೇಕು. ಸರಿ, ತುಳಸಿ ಎಲ್ಲ ರೆಡಿ ಮಾಡಿದ್ಯಪ್ಪ?
ಹ ಹ
ಎಲ್ಲ ನೀಟಾಗಿ ಡೆಕೋರೇಷನ್ ಮಾಡಿದ್ಯಾ?
ಹ್ಮ್
ಇವಾಗ ಪೂಜೆ ಮಾಡೋಣ. ಹ್ಞೂ ಫ್ರೆಂಡ್ಸ್ ಬನ್ನಿ, ತುಳಸಿಗೆ ಹೋಗಿ ಪೂಜೆ ಮಾಡೋಣ. ತೋರಿಸ್ತೀನಿ ನಮ್ಮ ತುಳಸಿನ ನಮ್ಮಮ್ಮ ಹೆಂಗೆ ಡೆಕೋರೇಟ್ ಮಾಡಿದ್ದಾರೆ ಅಂತ. ಬನ್ನಿ. ನೋಡಿ, ದೀಪ ಹಚ್ಚಾಯ್ತು, ಪೂಜೆ ಮಾಡ್ತಿದ್ದಾರೆ ನಮ್ಮಮ್ಮ. ಸಿರಿ ನೋಡ್ತಾವಳೆ.
ಇದು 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 ಏಶ್
ಹ್ಞೂ ಏನು ಸಿರಿ? ಇಲ್ಲ, ನಾನು ನಿನ್ನೆ ತೋರಿಸ್ತೀನಿ. ನೋಡಿ ಗೈಸ್, ನಮ್ಮನೆ ತುಳಸಿ. ನೋಡಿ, ಕಾಂಪೌಂಡ್ ಮೇಲೆಲ್ಲ ದೀಪ ಉರಿತಾ ಇದೆ. ಆ್ಯಕ್ಚುಲಿ ಸಂಜೆ ಮಳೆ ಬಂತು, ಗಾಳಿ ತುಂಬ ಇದೆ, ಆದರೂ ಉರಿತಾ ಇದೆ. ಉರಿತಾ ಇದೆ. ವಾವ್, ಒಂದೇ ಶಾಟಿಗೆ ಹೊಡೆದೋಯ್ತು. ಹ್ಞೂ, ಅಲ್ಲೇ ಇಡ್ಬೇಕು ಇದೆಲ್ಲ. ಹಾಂ, ಮಾಮಿಗೆ ಒಂದೇ ಸಾಕು. ಇಲ್ಲ, ನೀನು ಜುಟ್ಟು ತೋರಿಸು. ವಾವ್, ಎಷ್ಟು ಚೆನ್ನಾಗಿದೆ ಜುಟ್ಟು. ಹ್ಞೂ ಕುತ್ಕೋಗಲ್ಲಿ.
ಸೊ ಪೂಜೆ ಎಲ್ಲ ಆಯಿತು, ಅಷ್ಟೊತ್ತರೆಲ್ಲ ಓದಿದ್ರು. ಫೈನಲಿ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಕರೆಕ್ಟ್ ಟೈಮ್ಗೆ ಮಹಾಮಂಗಳಾರತಿ ಆಯಿತು. ಪಾಪ ನಮ್ಮಮ್ಮ ಮಧ್ಯಾಹ್ನದಿಂದನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದಕ್ಕೆ ಮುಸ್ಸಂಜೆ ಟೈಮ್ ಕರೆಕ್ಟಾಗಿ ಪೂಜೆ ಮಾಡೋಕ್ಕಾಯಿತು. ನಾವು ಮೈಸೂರಲ್ಲಿದ್ದರೆ ಒಂದು ಕೆಲಸನೂ ಮಾಡಲ್ಲ, ನಮ್ಮಮ್ಮ ನಮ್ಮ ಕೈಲಿ ಮಾಡಿಸೋದು ಇಲ್ಲ ಮೊದಲಿಂದನೂ ಅಷ್ಟು, ಅವರೇ ಮಾಡ್ತಾರೆಲ್ಲ. ಸೊ ನನಗೆ ಸ್ವಲ್ಪ ಕೆಲಸ ಕಮ್ಮಿ ಆಯಿತು. ಬ್ಯಾಂಗ್ಳೂರಲ್ಲಿ ಇದ್ದರೆ ನಾನು ಈ ಥರ ಎಲ್ಲ ರೆಡಿ ಮಾಡ್ಕೊಂಡೆಲ್ಲ ಮಾಡಬೇಕಾಗಿತ್ತು, ಮಿಸ್ ಆಯಿತು, ಹುಷಾರಿರ್ಲಿಲ್ವಲ್ಲ, ಸೊ ಇಲ್ಲೇ ಉಳ್ಕೊಂಡೆ. ಅಲ್ಲಂತೂ ಮಾಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಇಲ್ಲಾದರೂ ಮಾಡೋಣ ಅಂತ ಇಲ್ಲೇ ಮಾಡಿದೆ ಪೂಜೆನ. ಸ್ವಲ್ಪ ಸಮಾಧಾನ ಆಯಿತು, ಓಕೆ ಅಟ್ಲೀಸ್ಟ್ ಇಲ್ಲಾದರೂ ಮಾಡಿದ್ನಲ್ಲ ಅಂತ. ಪೂಜೆ ಎಲ್ಲ ಆದಮೇಲೆ ಅರ್ಶಿನ ಕುಂಕುಮಕ್ಕೆ ಬರೋಕ್ಕೆ ಹೇಳಿದ್ರು, ಎಲ್ಲರೂ ಬಂದರು ಅರ್ಶಿನ ಕುಂಕುಮ ತಗೊಂಡು ಹೋಗೋಕ್ಕೆ. ಅದು ಅದೊಂಥರ ಖುಷಿ ಆಯಿತು, ಓಕೆ ಅಂತ. ಯಾಕೆಂದರೆ ಪ್ರತಿ ಹಬ್ಬಕ್ಕೂ ನಾನು ಅಲ್ಲಿ ಬ್ಯಾಂಗ್ಳೂರಲ್ಲಿ ಮಾಡೋದ್ರಿಂದ ಇಲ್ಲಿ ಈ ಥರ ಬರ್ತಾರೆ ಹೋಗ್ತಾರೆ, ಅದು ನಾನು ಸ್ವಲ್ಪ ಕಮ್ಮಿನೇ ಒಂದು ವರ್ಷದಿಂದ. ಆಲ್ಮೋಸ್ಟ್ ಎಲ್ಲ ಹಬ್ಬಕ್ಕೂ ನಾನು ಬ್ಯಾಂಗ್ಳೂರಲ್ಲೇ ಇರ್ತೀನಿ.
ಆಮೇಲೆ ಎಲ್ಲರೂ ಬಂದು ತೊಗೊಂಡು ಹೋದರು. ಅವರು ನಮ್ಮನ್ನ ಕರೆದಿದ್ರು ಅವ್ರ ಮನೆಗೆ ಹೋಗೋಕ್ಕೆ. ಸೊ ನಾವು ನಮ್ಮಮ್ಮ ನಾನು ಹೋಗಿ ಅವ್ರ ಮನೇಲಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಬಂದ್ವಿ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.